ಮುಂದಿನ ಕೃತಿ ನಂದನಂದನ ವಿಮಲ ಸದ್ಗುಣ ಸಾಂದ್ರ. ಇದು ಶ್ರೀಗಳವರು, ನಾನು ಶ್ರೀಗಳವರು ರಚಿಸಿದ್ದು ನಂಬರ್ ನನಗೆ ಗೊತ್ತಿಲ್ಲ, ಇಪ್ಪತ್ತೈದನೇದು ಮೂವತ್ತನೇದು ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಸಂಯೋಜನೆ ಮಾಡಿರೋದು ಇದು ಎರಡನೇದು. ಮೊದಲನೇದು ಮುಖ್ಯ ಪ್ರಾಣ ಮಾಡಿದ್ದು, ಇದು ಎರಡನೇದು ಕೃತಿ ಮಾಡಿರೋದು ನಾನು. ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಪಲಿಮಾರು ಸ್ವಾಮಿಗಳ ಪರ್ಯಾಯದಲ್ಲಿ ದಾಸ ಸಾಹಿತ್ಯ ವಿಂಗನ್ನ ಇನಾಗ್ರೇಟ್ ಮಾಡುವಾಗ ಈ ಒಂದು ಕೃತಿಯ ಸಮರ್ಪಣೆ ಹಾಗೂ ಆ ಒಂದು ಉದ್ದೇಶಕ್ಕೋಸ್ಕರ, ಒಂದು ಸಂದರ್ಭಕ್ಕೋಸ್ಕರ ಬರೆದಂತಹ ಒಂದು ಕೃತಿ ಇದು ಮೋಹನರಾಗ. ಆದಿತಾಳ. ನಂದ ನಂದನ ಕೃಷ್ಣ, ನಂದ ನಂದನ ಕೃಷ್ಣ, ನಂದ ನಂದನ ಕೃಷ್ಣ, ನಂದ ನಂದನ ವಿಮಲ ಸದ್ಗುಣ ಸಾಂದ್ರ ಶ್ಯಾಮಲಾಂಗ ವಿಷ್ಣು ವಿಷ್ಣು ಶ್ಯಾಮಲಾಂಗ ವಿಷ್ಣು ವಿಷ್ಣು ನಂದ ನಂದನ ವಿಮಲ ಸದ್ಗುಣ ಸಾಂದ್ರ ಶ್ಯಾಮಲಾಂಗ ವಿಷ್ಣು ಶ್ಯಾಮಲಾಂಗ ವಿಷ್ಣು ವಿಷ್ಣು ಆನಂದತೀರ್ಥ ಕರಕಮಲಾಂಕಿತ ಆನಂದತೀರ್ಥ ಕರಕಮಲಾಂಕಿತ ಸಾಧುಚರಣ ವೃಷ್ಣೇ ವೃಷ್ಣೇ ಮಂದ ಸುಹಸಿತ ಮಂಥಪಾಶಧರ ಶೃಂಗಾರ ಸಾರ ಜಿಷ್ಣು ಮಂದ ಸುಹಸಿತ ಮಂಥಪಾಶಧರ ಶೃಂಗಾರ ಸಾರ ಜಿಷ್ಣು ಮೃಗವನಾಚಲ ಪ್ರಣತಿ ವಸ್ತುತೆ ದೋಷದಹನ ಕೃಷ್ಣ ಮೃಗವನಾಚಲ ಪ್ರಣತಿ ವಸ್ತುತೆ ದೋಷದಹನ ಕೃಷ್ಣ ನಂದ ನಂದನ ವಿಮಲ ಸದ್ಗುಣ ಸಾಂದ್ರ ಶ್ಯಾಮಲಾಂಗ ವಿಷ್ಣು ಶ್ಯಾಮಲಾಂಗ ವಿಷ್ಣು.
ಉಡುಪಿ ಕೃಷ್ಣ ಜಗದೊಡೆಯ ನಿನ್ನ ನಾಡ ಮಂಗಳ ಪೂಜೆ. ಉಡುಪಿ ಕೃಷ್ಣ ಜಗದೊಡೆಯ ನಿನ್ನ ನಾಡ ಮಂಗಳ ಪೂಜೆಯ ನಡು ಹೃದಯದಲ್ಲಿ ನೆಲೆಸಿ ನಡುಮನೆಯವರ ಮುಖದಿ ಕೊಡುಗೈಯಿಂದ ಭವ ಸಡಗರದಲ್ಲಿ ಮಾಡಿ ಸಂತೋಷ ನಾವು. ಕೊಡುಗೈಯಿಂದ ಭವ ಸಡಗರದಲ್ಲಿ ಮಾಡಿ ಸಂತೋಷ ನಾವು. ಬೇಡುವೆ ನಿಖಿಲೇಶ ತವ ಭಾವ ತೃಪ್ತಿ ಬಂಗಾರ ಭಂಡಾರವ. ಬೇಡುವೆ ನಿಖಿಲೇಶ ತವ ಭಾವ ತೃಪ್ತಿ ಬಂಗಾರ ಭಂಡಾರವ. ನಂದನ ಕೃಷ್ಣ ಬೇಡುವೆ ನಿಖಿಲೇಶ ತವ ಭಾವ ತೃಪ್ತಿ ಬಂಗಾರ ಭಂಡಾರವ. ನಂದನ ವಿಮಲ ಸದ್ಗುಣ ಸಾಂದ್ರ ಶ್ಯಾಮಲಾಂಗ ಕೃಷ್ಣ ಶ್ಯಾಮಲಾಂಗ ಕೃಷ್ಣ. ಬಂಧನ ವಿಷಯ ಪಂಚಕ ಕಿಂಕರನಾಗಿ ಪಂಚಪರ್ವ ಶತ್ರು. ಬಂಧನ ವಿಷಯ ಪಂಚಕ ಕಿಂಕರನಾಗಿ ಪಂಚಪರ್ವ ಶತ್ರು. ಬೆಂದು ಬೆಂದು ಬಲು ನೊಂದೇ ಕೃಷ್ಣ ಕೃಷ್ಣ ಕೃಷ್ಣ. ಬೆಂದು ಬೆಂದು ಬಲು ನೊಂದೇ ಕೃಷ್ಣ ಕಟು ಭವದ ಬೆಂಕಿಯಲ್ಲಿ ಕೃಷ್ಣ. ಸುಂದರಾನನ ಯದುಕುಲ ಮಲಯ ಚಂಚಲ ಇಂದಿರೇಶನೇ.
ಸುಂದರಾನನ ಯದುಕುಲ ಮಲಯ ಚಂದನ ಇಂದಿರೇಶನೇ, ಇಂದುಧರ ವಿದ್ಯೇಶ ವಿಠಲ, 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 ಕಾಯೋ ಈ ಕಂದನ ಶ್ರೀಕಾಂತನ ನಂದನಂದನ ಕೃಷ್ಣ. ಇಂದುಧರ ವಿದ್ಯೇಶ ವಿಠಲನ ಕಾಯೋ ಈ ಕಂದನ ಶ್ರೀಕಾಂತನೆ ನಂದನಂದನ ವಿಮಲ ಸದ್ಗುಣ ಸಾಂದ್ರ ಶ್ಯಾಮಲಾಂಗ ವಿಷ್ಣು ವಿಷ್ಣು ಶ್ಯಾಮಲಾಂಗ ವಿಷ್ಣು ವಿಷ್ಣು ಆನಂದ ತೀರ್ಥ ಕರಕಮಲಾರ್ಚಿತ ಚಾರುಚರಣ ವೃಷ್ಣೇ ಕೃಷ್ಣೇ ಮಂದ ಸುಹಸಿತ ಮಂದ ಭಾಷರ ಶೃಂಗಾರ ಸಾರ ವಿಷ್ಣು ಕೃತವನಾಂಜನ ಪ್ರಣತಿರಸ್ತು ತೇ ದೋಷದಹನ ಕೃಷ್ಣ. ನಂದನಂದನ ವಿಮಲ ಸದ್ಗುಣ ಸಾಂದ್ರ ಶ್ಯಾಮಲಾಂಗ ವಿಷ್ಣು. ವಿಷ್ಣು ವಿಷ್ಣು.
ನಂದ ಗೋಪನ ಅನೇಕ ಲೀಲೆಯಿಂದ ಅವನ ನಿತ್ಯದಲ್ಲಿಯೂ ಸಂತೋಷಪಡಿಸಿದವನು ನೀನು. ನಂದನಂದನ ವಿಮಲ ಸದ್ಗುಣ ಶಾಂತ, ದೋಷವಿಲ್ಲದ ಎಲ್ಲ ಜ್ಞಾನ ಆನಂದಾದಿ ಔದಾರ್ಯಾದಿ ಸಕಲ ಗುಣಗಳ ಒಂದು ನಿಬಿಡವಾದಂತಹ ವ್ಯಕ್ತಿತ್ವ ನಿನ್ನದು. ಅದರಿಂದ ಪೂರ್ಣನಾದವನು. ಭಕ್ತರ ದೋಷವನ್ನು ನಾಶ ಮಾಡ್ತಕ್ಕಂತಹ ಕಪ್ಪಾದ ನೀಲಮೇಘ ಶ್ಯಾಮ ನೀನು. ಅಂತಹ ಶರೀರ ನಿನ್ನದ್ದು. ಆನಂದ ತೀರ್ಥರ ಕರಕಮಲದಿಂದ ಚೆನ್ನಾಗಿ ಪೂಜೆಗೊಂಡದ್ದು ನಿನ್ನ ಚಾ ಸುಂದರವಾದ ಪಾದಕಮಲ. ಭಕ್ತರಿಗೆ ಅಭಿಷ್ಟದ ಮಳೆಯನ್ನು ಸುರಿಸ್ತಾ ವೃಷ್ಣಿ ಅನಿಸ್ಕೊಂಡವನು ನೀನು. ಯದುಕುಲದಲ್ಲಿ ಹುಟ್ಟಿದವನು, ಅವತಾರ ಮಾಡಿದವನು, ಭಕ್ತರಿಗೆ ಅಭಿಷ್ಟದ ಮಳೆಯನ್ನು.
ಸುರಿಸುವ ಮೋಡ ನೀನು ಕೃಷ್ಣ ಅಂದರೆ. ಮಂದಹಾಸ ಇಂದ ಕಂಗೊಳಿಸ್ತಾ ಇದೆಯಾ, ಕಡಗೋಲನ್ನು ಕೈಲಿ ಹಿಡ್ಕೊಂಡಿದ್ಯಾ, ಮತ್ತೆ ಪಾಶವನ್ನು ಹಿಡ್ಕೊಂಡಿದ್ಯಾ, ಸೌಂದರ್ಯದ ಮುದ್ದೆ ನೀನು, ಜಯಶೀಲ ಯಾವಾಗಲೂ ನೀನು, ವೃಂದಾವನದಲ್ಲಿ ಓಡಾಡಿರ್ತಕ್ಕಂಥ ಮಹಾನುಭಾವ ಗೋಗಳಿಗೆ ಮೇಯಿಸ್ಲಿಕ್ಕೋಸ್ಕರ ಅಂತಹ ನಿನಗೆ ನಮಸ್ಕಾರ. ಕಾರಣ ಏನಂದ್ರೆ ನೀನು ಕೃಷ್ಣ. ಸಂಸ್ಕೃತದಲ್ಲಿ ಕೃಷ್ಣ ಅಂದರೆ ಬೆಂಕಿ ಅಂತ ಅರ್ಥ. ಭಕ್ತರ ಪಾಪ ಎಂಬ ಹತ್ತಿಯ ರಾಶಿಯನ್ನು ಸುಡ್ತಕ್ಕಂಥ ಬೆಂಕಿ ನೀನು. ಅದಕ್ಕೆ ದೋಷ ದಹನ, ಭಕ್ತರ ದೋಷಕ್ಕೆ ಬೆಂಕಿ ಅಂತ ಇರ್ತಕ್ಕಂಥ ಕೃಷ್ಣ ನಿನಗೆ ನಮಸ್ಕಾರ. ಅಷ್ಟೇ ಅಲ್ಲದೆ ದುಷ್ಟರೆಂಬ ಕಾಡಿಗೆ ಕಿಚ್ಚಿನಂತೆ ಅದನ್ನು ಸುಡ್ತಕ್ಕಂಥವನು ನೀನು. ಈ ಅರ್ಥದಲ್ಲಿಯೂ ನೀನು ಕೃಷ್ಣ. ಉಡುಪಿ ಕೃಷ್ಣ ಜಗದೊಡೆಯ, ನಿನ್ನ ಮಂಗಳ ಪೂಜೆ ಯಾರು ಮಾಡ್ತಾರೆ ಅದು ಪರ್ಯಾಯ ಪೂಜೆ, ಅದು ನಾಡಕ್ಕೆ ಇಡೀ ರಾಷ್ಟ್ರಕ್ಕೆ ಮಂಗಳ. ಕಾರಣ ಏನಂದರೆ ನೀನಂಥ ಪೂಜೆ ಲೋಕಕ್ಷೇಮಕರವಾದದ್ದು. ನಡು ಹೃದಯದಲ್ಲಿ ನೆಲೆಸಿ ನಡುಮೈನ ಮುಖದಿ ಕೊಡುಗೈಯಿಂದ ಭಾವ ಸಗಡದಲ್ಲಿ ಮಾಡಿ ಸಂತುಷ್ಟನಾಗು. ಸ್ವಕೃತೇನ ತುಷ್ಯೆ ಪರಮಾತ್ಮ, ನೀನು ನಡು ಮನೆಯವರು ಅಂದರೆ ಮಧ್ಯಗೆ ಭಟ್ರ ಮನೆಯವರು ಯಾರು? ಮಧ್ವಾಚಾರ್ಯರು. ಅವರ ನಡು ಹೃದಯದಲ್ಲಿ ನೀನು ಇರಬೇಕು. ಅವರ ಮುಖದಿಂದ ನೀನೇ ಮಾಡಿಸ್ಕೋ ನಿನ್ನ ಪೂಜೆ, ನನಗೆ ಮಾಡುವ ತಾಕತ್ತಿಲ್ಲ, ನೀನೇ ಕೊಡುಗೆಯಿಂದ ಧಾರಾಳವಾಗಿ ಪರ್ಯಾಯ ಪೂಜೆ ಚೆನ್ನಾಗಿ ಮಾಡಬೇಕು. ದೇವರು ದವಸ ಧಾನ್ಯ ಬೇಕಾದಾಗೆ ದಕ್ಷಿಣೆ ಗಿಕ್ಷಿಣೆ ಎಲ್ಲ ಕೊಡುಗೆಯಿಂದ ಭಾವ ಸಡಗರದಲ್ಲಿ ಭಕ್ತಿಯ ವೈಭವ ಮತ್ತು ಪದಾರ್ಥಗಳ ವೈಭವದಿಂದ ನೀನೇ ಮಾಡು. ಮಧ್ವಾಚಾರ ಹೃದಯದಲ್ಲಿ ನೀನು ನಿಂತು ನೀನು ಮಾಡು, ನೀನು ಮಾಡ್ಕೊಂಡು ನೀನೇ ಸಂತುಷ್ಟನಾಗು. ನಾವೇನು ಮಾಡ್ತೇವೆ? ಸ್ವಕೃತೇನ ತುಷ್ಯೇತ್. ಜ್ಞಾನಿಗಳು ಹೇಳ್ತಕ್ಕಂಥ ನೀವು ಮಾಡಿದ್ರೆ ನಾನು ಮಾಡಿ ನಿಮ್ಮನ್ನು ಸಂತೋಷ ಪಡ್ತೀನಿ. ಜ್ಞಾನಿಗಳೇ, ನಿಮ್ ನೀವು ಮಾಡಿದ್ರೆ ನೀವು ತೃಪ್ತರಾಗ್ರಿ, ನಮಗೆ ನಿಮ್ಮನ್ನು ತೃಪ್ತಿ ಮಾಡೋ ತಾಕತ್ತಿಲ್ಲ. ಅದು ಹೇಳುವ ಶೈಲಿ. ದೇವರಲ್ಲಿ ನಾವು ಹಾಗೆ ವಿನಯ ತೋರಿಸ್ಬೇಕು. ನೀವೇ ಮಾಡಿ ಸಂತುಷ್ಟರಾಗು. ನಾನು ನಿನ್ನ ಹತ್ರ ಬೇಡೋದೇನೆಂದರೆ ನನಗೆ ಬಂಗಾರದ ಭಂಡಾರ ಬೇಕು, ಬಂಗಾರ ಬೇಕು, ಬಂಗಾರದ ಬಕ್ಕಸ ನನಗೆ ಕೊಡು. ಅದು ಯಾವುದು? ಯಾವುದು ಪೂಜೆ ಮಾಡಿದ್ದಕ್ಕೆ? ನಿನ್ನ ಭಕ್ತಿ ಮತ್ತೆ ನೀನು ನನ್ನ ಬಗ್ಗೆ ಪ್ರೀತನಾಗು. ನಿನ್ನ ಭಕ್ತಿ ಕೊಡು, ನೀನು ನನ್ನ ಕರ್ಮದಿಂದ ತೃಪ್ತಿ ಪ್ರೀತನಾಗು. ಇಷ್ಟೇ ನಾನು ನಿನ್ನ ಹತ್ರ, ಇದೇ ನನ್ನ ಪಾಲಿಗೆ ಬಂಗಾರದ ಭಂಡಾರ. ಸನ್ಯಾಸಿ ಕೇಳಬೇಕಾದದ್ದು ಅದೇ ಅಲ್ವಾ? ಅದೇ. ಅಯ್ಯೋ, ಬಂಧಕ ವಿಷಯ ಪಂಚಕ ಕಿಂಕರನಾಗಿ ರೂಪ ರಸ ಗಂಧ ಸ್ಪರ್ಶ ಶಬ್ದ ಈ ಪಂಚ ವಿಷಯಗಳೇನಿದೆ ವಿಷಂ ಯಾಪಯತಿ. ಅಂತ್ಯದಲ್ಲಿ ನಮಗೆ ಸಂಸಾರ ದುಃಖ ಎಂಬ ವಿಷವನ್ನು ಕೊಡತ್ತಂತೆ. ಅಯ್ಯೋ, ಅದಕ್ಕೆ ವ್ಯಾಮೋಹನಾಗಿ, ಅದರ ಕಿಂಕರನಾಗಿ, ಅದಕ್ಕೆ ದಾಸನಾಗಿ, ಅದರ ವ್ಯಾಮೋಹದಿಂದ ಸಂಸಾರದಲ್ಲಿ ಭಯಂಕರವಾದ ಕಟುವಾದ ಭವದ ತಾಪದಲ್ಲಿ ನಾನು ಬೆಂದು ಬಂದು ನೊಂದಿದ್ದೇನೆ ಕೃಷ್ಣ. ನೀನು ಪಂಚ ಪರ್ವಗಳ ಶತ್ರು. ಅಜ್ಞಾನದ ಐದು ಮುಖಗಳಿದೆ. ತಮಃ, ಮೋಹ, ಅಜ್ ಏನು ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ ಅಂತ ಅಜ್ಞಾನದ ದೊಡ್ಡ ಶತ್ರು. ಐದು ಪ್ರಕಾರವುಳ್ಳ ಈ ಅಜ್ಞಾನದ ಶತ್ರು ನೀನು. ನಾನು ಬಂಧಕವಾದ ವಿಷಯ ಕಿಂಕರನಾಗಿ ಒದ್ದಾಡ್ತಾ ಇದ್ದೇನೆ. ಸುಂದರಾನನ ಯದುಕುಲ ಮಲಯ ಚಂದನ ಇಂದಿರೇಶನೇ, ಸುಂದರವಾದ ಮುಖ. ಯದುಕುಲ ಎಂಬ ಮಲಯ ಪರ್ವತದಲ್ಲಿ ಚಂದನ ವೃಕ್ಷದಂತೆ ನೀನು ಅವತರಿಸಿದ್ದೀಯ. ಮಲಯಸ್ಯೇವ ಚಂದನಂ. ಯಾಕೆ ಮಲಯ ಪರ್ವತಕ್ಕೆ ಅಷ್ಟು ಬೆಲೆ ಅಂದರೆ, ಅಲ್ಲಿ ಗಾಳಿಗೆ ಎಲ್ಲಕ್ಕೆ ಬೆಲೆ ಅಂದರೆ ಅಲ್ಲಿ ಚಂದನ ವೃಕ್ಷ ಇದೆ ಅಂತ. ಹಾಗಾಗಿ ಯದುಕುಲ ಎಂಬ ಮಲಯ ಪರ್ವತದಲ್ಲಿ ಚಂದನ ವೃಕ್ಷದಂತೆ ಅವತರಿಸಿ ಅದಕ್ಕೆ ಮಹತ್ವವನ್ನು ಕೊಟ್ಟವನು ಇಂದಿರೇಶ. ನನ್ನನ್ನೇನು ಮಾಡಬೇಕು, ನೀನೇನು ಮಾಡಬೇಕು? ಕಂದ, ಈ ಕಂದನ ಕಂದ, ನಾನು ನಿನಗೆ ಮಗು ಇದ್ದ ಹಾಗೆ ನನ್ನನ್ನು ನೀನು ಚೆನ್ನಾಗಿ ಕಾಯಬೇಕು, ರಕ್ಷಣೆ ಮಾಡ್ತಿ ಭವಬಂಧನದಿಂದ. ಯಾಕೆ ಇಂದುದರ ವಿದ್ಯೇಶ ವಿಠಲ ಏನ್ರಿ ವಿದ್ಯೇಶ ವಿಠಲ ಇಂದುದರ ಆಗ್ತಾನ? ವಿದ್ಯೇಶ ವಿಠಲ ಇಂದುದರನ ಯಾರು? ಇಂದ್ರ ಇಂದುದರ ರುದ್ರದೇವರು ಇಂದುದರ, ತಲೆಯಲ್ಲಿ ಚಂದ್ರನ ಹೊತ್ತಾನೆ. ವಿದ್ಯೇಶ ವಿಠಲ ಇಂದುದರ ಆಗೋದು ಹೇಗೆ ನಿಮ್ಗೆ ಗೊತ್ತಿಲ್ಲ. ಇಂದು ಇಷ್ಟಪ್ರದತ್ವ ವಾಯು ಇಂದೋ ಅಂತ ಪವಮಾನ ಸೂಕ್ತದಲ್ಲಿ ಪ್ರಾಣದೇವರನ್ನು ಹೇಳ್ತಾರೆ. ಅವರು ಇಷ್ಟಪ್ರದರು, ಪ್ರಾಣದೇವರಿಗೆ ಇಷ್ಟವನ್ನು ನಮಗೆ ಕೊಡ್ತಾರೆ ಅಂದ್ರೆ ಇಂದು. ಅವನನ್ನು ಮಗುವಿನಂತೆ ತೊಡೆಯಲ್ಲಿ ಕೂಡಿಸಿಕೊಂಡವರು ಯಾರು? ವಿದ್ಯೇಶ ವಿಠಲ. ಅಚ್ಯುತಾಂಕೆ ಸ್ವಾಸೀನ. ಅದಕ್ಕೆ ದಾಸರು ಹೇಳಿದರು, ಪುರಂದರದಾಸರು, ಕೂಸಿನ ಕಂಡೀರ ಗುರುಮುಖ್ಯ ಪ್ರಾಣನ ಕಂಡೀರ. ಕೂಸು ಹೇಗದು? ಸಿಕ್ಕಾಪಟ್ಟೆ ದೊಡ್ಡದಾಗಿದೆಯಲ್ಲ ಕೂಸು ಹೇಗಂದ್ರೆ ಎಷ್ಟು ವಯಸ್ಸಾದರೂ ಕೂಡ ಪುರಂದರ ವಿಠಲ ಪರಮಾತ್ಮ ತನ್ನ ತೊಡೆಗೆ ಅಕ್ಕರೆಯಿಂದ ಕೂಡಿಸಿಕೊಳ್ತಾನೆ, ವಯಸ್ಸಾದರೂ ಕೂಡ. ಹಾಗೆ ಇಂದುಧರ ಅಂದರೆ ವಾಯುದೇವರನ್ನು ತೊಡೆಯಲ್ಲಿ ಕೂಡಿಸಿಕೊಂಡವನು. ಹಾಗೆ ಆ ಮಗುವನ್ನು ಚೆನ್ನಾಗಿ ಲಾಲನೆ ಪಾಲನೆ ಮಾಡುವಂತೆ ಈ ಕಂದನನ್ನು ಕೂಡ ಭವ ಬೇಗುದಿಲಿ ಬೆಂದಿದೆ, ಈ ಇದನ್ನು ಕೂಡ ಕಾಯೋ ಶ್ರೀಕಾಂತನೇ ಅಂತ ಇದರ ಪದ್ಯ ಅಂತ. ಇನ್ನು ತುಂಬ ಸಮಯ ಆಗಿದೆ, ಅದಕ್ಕೋಸ್ಕರ ಒಂದು ಅದು ರಾಗಮಾಲದಲ್ಲಿ ಒಂದು ಪದ್ಯ ಇದೆ ಕೃಷ್ಣನದ್ದೇ, ಅದನ್ನು ಹೇಳಿ ಅದನ್ನು ವಿವರಣೆ ಕೊಡೋದು ಸ್ವಲ್ಪ ಲೇಟ್ ಆಗುತ್ತೆ. ಅದು ಬೇಡ, ವಿವರಣೆ ಬೇಡ ಅಂದರೆ ನಾನು ನಿಲ್ಲಿಸ್ತೇನೆ. ಒಂದು ಪದ್ಯ ಮಾತ್ರ ಹೇಳ್ತೇನೆ, ಮತ್ತೆ ಮಂಗಳ ನಿಮ್ಮ ಅಪೇಕ್ಷೆ ಹೇಗೆ ಹಾಗೆ ಮಾಡಲಿಕ್ಕೆ ತಯಾರಿದ್ದೇನೆ. ಅದು ಕೃಷ್ಣನದ್ದೇ ಒಳ್ಳೆ ಚೆನ್ನಾಗಿದೆ, ಅದಕ್ಕೆ ಹೇಳ್ತಾರೆ ರಾಗ ರಾಗಮಾಲದಲ್ಲಿದೆ. ಅದ ನಂತರ ನಾನು ವಿಳಂಬ ಆಗೋದು ನಾನು ಏನು ಅದಕ್ಕೆ ಏನು ಕೊಡಲ್ಲ, ಅದು ನಿಮಗೆ ಬಿಟ್ಟದ್ದು. ಮತ್ತೆ ಮಂಗಳಾರತಿಯನ್ನು ಹಾಡ್ತಾರೆ. ಶ್ರೀಕೃಷ್ಣ.